ಓ ಬಂದ್ರಾ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಹಾಯ್ ಹಲೋ ಎವ್ರಿ ಒನ್, ನಮಸ್ಕಾರಗಳು. ನಾನು ನಿಮಿಷ Manoj K Mastani. ಇಷ್ಟು ದಿನ ಯಾಕೆ ಪಾರ್ಟ್ ಟು ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ ಅಂದರೆ ಈ ಕೆಲಸನೆಲ್ಲ ಮುಗಿಸಿ ಟೂ ಡೇಸ್ ಬೆಡ್ ರೆಸ್ಟ್ ಮಾಡಬೇಕಾಗಿ ಬಂತು. ಹಂಗಾಗಿ ಪಾರ್ಟ್ ಟು ವೀಡಿಯೋ ಲೇಟ್ ಆಯಿತು, ನನ್ನ ಕಡೆಯಿಂದ ಕ್ಷಮೆ ಇರಲಿ.
ಎಂತದು ಇಲ್ಲ, ಅದೆಲ್ಲ ಹೇಳ್ಬಿಟ್ ಬರುತ್ತಾ? ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು.
ನಮ್ಮ ಗುರುಗಳ ಸಜೆಷನ್ ಅಂತೆ ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ ಟ್ರೀಟ್ಮೆಂಟ್ ತಗೊಂಡು let's come to part two video. Part one video ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಮೆನ್ಷನ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಆರ್ಕೆಸ್ಟ್ರಾ ಆದ ನೆಕ್ಸ್ಟ್ ಡೇ ಕೃತಕವಾಗಿ ಕೈಯಿಂದ ತೆಗೆದಿರೋ ಗುಂಡಿಯಲ್ಲಿ ಗಂಗಮ್ಮನ ತೆಗೆದುಕೊಂಡು ಹೋಗುವುದು.
Congratulation brother.
ಅದ್ರ ಸ್ಪೆಷಾಲಿಟಿ ಏನಂದರೆ ಕೈಯಿಂದಲೇ ಗುಂಡಿಯನ್ನು ತೆಗೆಯಬೇಕು. ಎಷ್ಟು ಅಡಿಗೆ ನೀರು ಬರುತ್ತೋ ಅಷ್ಟರ ತನಕ ತೆಗಿಲೇಬೇಕು, ಬೋರ್ವೆಲ್ ಕೊರೆಸುವಂತಿಲ್ಲ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಾನು ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ ಪ್ರಕಾರ ಸ್ಟಿಲ್ ದೇವರು ದೇವಸ್ಥಾನಕ್ಕೆ ಹೋಗೋ ತನಕ ಇದೇ ಥರ ಹೇಳ್ತಾನೆ ಇರಬೇಕಂತೆ. ಅದಕ್ಕೆ ತುಂಬ ಕೊರಸೆ ಹೋಗ್ತಿದೆ ಅಲ್ಲಿ ದೇವ್ರು ಬರುತ್ತಾ ಬರಲ್ಲ ಅಂತ ನಿಮಗೆ ಪ್ರಾಂಪ್ಟಾಗಿ ಹೇಳ್ಬೇಕಂತಾನೆ ಇವ್ರನ್ನ ಕುಣಿಯೋಕ್ಕಾಗ್ದೇ ರೀತಿ ಹಿಡ್ಕೊಂಡು ಆಗ್ದಲೇ ನಾನು ಕೈ ಬಿಟ್ಟು ಬಂದೆ.
ಬರಬೇಕು ಬರಬೇಕು.
ಅಪ್ಪ ಬೇಗ ಬೇಗ ಬರಬೇಕು ಅಂದರೆ ಬರ್ತಿಲ್ಲ, ಇವ್ರು ಬರಬೇಡ ನಿಧಾನಕ್ಕೆ ಬಾ ಅಂದರು ತುಂಬ ಫಾಸ್ಟಾಗಿ ಬರ್ತವ್ರೆ.
ಕರಿಯವ್ವ ಬಾರೆ ಮನೆಗೆ,
ಸಂತಸವತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ.
ಫೈನಲಿ ಎಲ್ಲ ದೇವರು ದೇವಸ್ಥಾನದ ಹತ್ರ ಬಂದು ಎಲ್ಲ ದೇವ್ರನ್ನೂ ಒಂದೊಂದಾಗಿ welcome ಮಾಡಿಕೊಳ್ಳಲಾಯಿತು.
ಕರಿಯವ್ವ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ.
ಕರಿಯವ್ವ ಬಾರೆ
ಈ ಅಜ್ಜಿ ದೇವ್ರಿಗೆ ಏನೋ ಹೇಳ್ತಿದೆ, ಅದು ನಿಮಗೆ ಗೊತ್ತಾದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾವ ದೇವರು ಎಷ್ಟೇ ಕರೆದ್ರೂ ಬರದೇ ಇರೋ ಈ ದೇವರು ಈ ಅಜ್ಜಿ ಏನೋ ಹೇಳಿದ ತಕ್ಷಣ ಬಂದೇ ಬಿಡ್ತು.
ಮನೆಗೆ, ಸಂತಸವತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ.
ದೇವರುಗಳ ಮಧುರವಾದ ವಾದ್ಯಗೋಷ್ಠಿಯಿಂದನೇ ಇಷ್ಟೆಲ್ಲ ಸಾಧ್ಯವಾಗಿದ್ದು. ಸ್ಪೆಷಲ್ thanks to ವಾದ್ಯಗೋಷ್ಠಿ ಟೀಮ್. ಇವರ ವಾದ್ಯಗೋಷ್ಠಿಗೆ ದೇವರುಗಳೆಲ್ಲ ತುಂಬ ಜೋರಾಗಿ ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವು.
ಕುಣಿಯ ಬನ್ನೀರೋ ಬಂದಾನಪ್ಪೋ ನೋಡು, ಡೊಳ್ಳು ಡಕ್ಕೆ ಹಾಡು, ಕುಣಿದೈ ತಪ್ಪೋ ನಾಡು, ನೋಡು ಭಂಡಾರ ಬೀಡು. ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ. ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.
ದೇವ್ರನ್ನ ದೇವಸ್ಥಾನಕ್ಕೆ ಕೂರಿಸ್ಬಿಟ್ಟು ಮೊದಲನೇ ಪೂಜೆ ಮಾಡಿರು. ಎಲ್ಲರೂ ಮಂಗಳಾರತಿ ತಗೊಳ್ರಿ, ತಟ್ಟೆಗಾಸನ್ನ ಫೋನ್ಪೇ ಮಾಡಿರಿ.
ಬರೀ ಇಂಥದೆಯಾ.
ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ದೇವ್ರ ಕಾರ್ಯನೆಲ್ಲ ಮುಗಿಸಿ ಸೂಪರ್ ಸಿಸ್ಟಮೆಟಿಕ್ ಊಟದಲ್ಲಿ ಬ್ಯಾಟಿಂಗ್ ಮಾಡಿವು. ಜಾತ್ರೆ ಮುಗಿಸಿ ಅದೇ ಜೋಶಲ್ಲಿ ಆಫ್ಟರ್ನೂನ್ ವಾಲಿಬಾಲ್ ಆಡೋಕೆ ಸ್ಟಾರ್ಟ್ ಮಾಡಿದ್ದು. ಅದರ ರೂಲ್ ಏನಂದರೆ ಡ್ಯಾನ್ಸ್ ಆಡ್ತಾ ವಾಲಿಬಾಲ್ ಆಡಬೇಕು, ಮೀನ್ಸ್ ಲೆಗ್ ಮೂಮೆಂಟಲ್ಲೇ ಇರಬೇಕು, ಸ್ಟಿಕ್ ಆನ್ ಆಗಂಗಿಲ್ಲ. ಆ ಥರ ಆಡ್ತೀವೋ ಇಲ್ವೋ ನೀವೇ ನೋಡಿ.
ಸುಂದರ ಗಾಳಿ ಸುಂದರ ಗಾಳಿ ಡೋಲು ಬಡಿಸಿತು ಹುಡುಗನ್ನ, ಚೆಂಗು ಚೆಂಗಾಲಿ ಚೆಂಗು ಚೆಂಗಾಲಿ ಸೀಲು ಹೊಡೆಸಿತು ಹುಡುಗಿನ, ಕಾಶೀಟು ಕೇಳದೆ ಕನ್ಫರ್ಮ್ ಮಾಡದೆ ಕಚ್ಚಿಕೊಂಡು ಹೋಯ್ತು ಹೃದಯನ, ಕಣ್ಮುಚ್ಚಿ ಕುಂತರು ಕಲ್ವಿ ನಮ್ ಸುಂದರ ಗಾಳಿ. ಕಣ್ಣು ಚುರುಕು ಅಂತು ಕೆನ್ನೆ ಸರಕು ಅಂತು ಯಾಕೆ ಕಿರಿಕು ಮಾಡ್ತೀಯೇ ಮಾಡ್ತೀಯೇ ಮಾಡ್ತೀಯೇ. ನಿನ್ನ ದಾವಣಿ ಲಂಗದ
ನನ್ನ ನರ ನರದ ತಂತಿಯ ಎಸ್ ಎಂ ಎಸ್ ಓದು
ಗುಂಡಿಗೆ ಒಳಗೊಂದು ವಸ್ತು ಕಣೆ, ನಿನ್ನ ಗುಂಡಿಗೆ ಒಳಗೊಂದು ವಸ್ತು ಕಣೆ, ಅದು ಕೂಡ್ಲೇ ನಾ ಸುಸ್ತು ಕಣೆ. ಗಾಳಿ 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 ಸುಂದರ ಗಾಳಿ.
तू जानू वानू जो कहता है बीवी तेरी हूँ लगता है सामे मोर सामे। मैं सामी सामी जो कहती हूँ मर्द मेरा तू लगता है सामे।
ನಮ್ಮ ಬಾಯ್ಸ್ ಎಲ್ಲರೂ ವಾಲಿಬಾಲ್ ವಿತ್ ಡ್ಯಾನ್ಸ್ನ ಯಾವ ಥರ ಆಡಿದ್ರಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಎಲ್ಲರೂ ರೂಲ್ ಪ್ರಕಾರ ವಾಲಿಬಾಲ್ನ ತುಂಬ ಚೆನ್ನಾಗಿ ಆಡಿದರೆ, ಒಂದು ಸೆಕೆಂಡ್ ರಿಪೀಟ್, ರೂಲ್ ಪ್ರಕಾರ ಚೆನ್ನಾಗಿ ಆಡಿದರೆ ಥಮ್ಸ್ ಅಪ್ ಸೆಂಡ್ ಮಾಡಿ. ಅಷ್ಟೇ ವಿಷಯ. ನಾನು ನಿಮ್ಮ ಪೀಸ್, ಮತ್ತೆ ಸಿಗೋಣ, bye. Like, share, subscribe with comment ಮಾಡಿ. ಈಗ ಬಾಯ್.